ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಹೆಚ್ಚಿನವರಿಗೆಲ್ಲ ಅಡಿಕೆಯಲ್ಲಿ ಒಳ್ಳೆಯ ಇಳುವರಿ ಬರಬೇಕಾದ್ರೆ ವಿಧ ವಿಧದ ಗೊಬ್ಬರ ಹಾಕಬೇಕಂತಲೇ ಅಂದ್ಕೊಂಡಿದ್ದಾರೆ. ಇಳುವರಿ ಬರಬೇಕಾದ್ರೆ ತುಂಬ ಗೊಬ್ಬರ ಹಾಕಬೇಕು ತೋಟಕ್ಕೆ ಅಂತ. ಹಾಗಾಗಿ ಹೆಚ್ಚಿನವರೆಲ್ಲ ಅಡಿಕೆಯಲ್ಲಿ ಬಂದ ಇಳುವರಿಯಲ್ಲಿ ಹೆಚ್ಚಿನ ಪ್ರಮಾಣವನ್ನು ಗೊಬ್ಬರಕ್ಕೆ ಅಂತಲೇ ಹಣವನ್ನು ವಿನಿಯೋಗಿಸ್ತಾರೆ. ಅದು ಕೂಡ ಈಗ ಬೇರೆ ಬೇರೆ ರೀತಿಯ ಗೊಬ್ಬರಗಳು ಬಂದಿದೆ, ಬೇರೆ ಬೇರೆ ಗೊಬ್ಬರಗಳನ್ನು ಮಾರುವಂತಹ ದಂಧೆಗಳು ಕೂಡ ಪ್ರಾರಂಭ ಆಗಿದೆ. ಆದರೆ ಅಡಿಕೆ ಇಳುವರಿ ಬರಬೇಕಾದ್ರೆ ಗೊಬ್ಬರ ಹಾಕಬೇಕಾ ಅಥವಾ ಏನಾದರೂ ಇನ್ನು ಬೇರೆ ವಿಷಯ ಇದೆಯಾ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಾವು ಚೆನ್ನಾಗಿ ಎಷ್ಟೇ ಊಟ ಮಾಡಿದರೂ, ಎಷ್ಟೇ ವಿಧ ವಿಧವಾದ ಆಹಾರಗಳನ್ನು ತೆಗೆದುಕೊಂಡರೂ ನಾವು ಕಪ್ಪಾಗುವುದು ಅಥವಾ ಬಿಳಿಯಾಗುವುದು ಅಥವಾ ಉದ್ದವಾಗುವುದು ಅಥವಾ ಗಿಡ್ಡವಾಗುವುದು ಇದೆಲ್ಲ ನಮ್ಮ ವಂಶವಾಹಿನಿಗಳಿಂದ ಬರುವಂಥದ್ದು, ನಮ್ಮ ತಂದೆ ತಾಯಿಗಳಿಂದ ಬಂದಿರ್ತದ, ಅದೇ ಆಗಿರ್ತದೆ ಹೊರತುಪಡಿಸಿ ಯಾವುದೇ ನಾವು ಊಟ ಮಾಡಿದ್ರಿಂದ ಬದಲಾವಣೆಗಳಾಗುವುದಿಲ್ಲ. ಹಾಗಾಗಿ ನಮ್ಮ ಅಡಿಕೆಯಲ್ಲಿಯೂ ಕೂಡ ನಮ್ಮಲ್ಲಿ ಒಳ್ಳೆಯ ಇಳುವರಿ ಬರಬೇಕಾದ್ರೆ ನಮ್ಮ ಬಿತ್ತನೆ ಬೀಜವನ್ನು ಹೇಗೆ ಆಯ್ಕೆ ಮಾಡ್ತೇವೆ, ನಮ್ಮ ತಳಿಗಿಂತಲೂ ಬಿತ್ತನೆ ಬೀಜದ ಆಯ್ಕೆಯೇ ಇಲ್ಲಿ ಮುಖ್ಯವಾಗಿರ್ತದೆ. ಆದರೆ ಹೆಚ್ಚಿನ ಎಲ್ಲ ಕೃಷಿಕರಿಗೂ ಈ ವಿಷಯದಲ್ಲಿ ಒಂದು ನಿರಾಸಕ್ತಿ. ಯಾಕಂತ ಹೇಳಿದರೆ ಅವರು ಅಡಿಕೆ ತೋಟ ಮಾಡುವಾಗ ಹಿಟಾಚಿಗೆ ಆದ್ಯತೆ ಕೊಡ್ತಾರೆ, ಗುಂಡಿ ಮಾಡಲಿಕ್ಕೆ ಆದ್ಯತೆ ಕೊಡ್ತಾರೆ, ಗೊಬ್ಬರವನ್ನು ಹಾಕಲಿಕ್ಕೆ ಆದ್ಯತೆ ಕೊಡ್ತಾರೆ ಹೊರತುಪಡಿಸಿದರೆ ಇನ್ನು ಗಿಡ ಮಾಡಲಿಕ್ಕೆ ಯಾವುದೇ ಮುತುವರ್ಜಿ ವಹಿಸುವುದಿಲ್ಲ. ನಮ್ಮ ಅಡಿಕೆ ತೋಟ 30-40 ವರ್ಷ ಬರಬೇಕಾದಂಥ ತೋಟದಲ್ಲಿ
ನಾವು ಯಾವುದೇ ತಿಳುವಳಿಕೆ ಇಲ್ಲದೆ ನರ್ಸರಿಗಳಿಂದಾಗಲಿ ಅಥವಾ ಒಂದು ಕಳಪೆ ತೋಟಕ್ಕೆ ಹೋಗಿ ನಮಗೆ ಯಾವ ಹೇಗೆ ಅಡಿಕೆಯನ್ನು ತೆಗಿಬೇಕು, ಯಾವ ರೀತಿಯಲ್ಲಿ ತೆಗಿಬೇಕು, ನಾವು ತೋಟವನ್ನು ಹೇಗೆ ಆಯ್ದುಕೊಳ್ಳಬೇಕು, ಒಂದು ಒಳ್ಳೆಯ ಬಿತ್ತನೆ ಬೀಜವನ್ನು ಮಾಡಬೇಕಾದ್ರೆ ತೋಟದ ಆಯ್ಕೆ ಅತೀ ಮುಖ್ಯವಾಗಿರ್ತದೆ. ನಾವು ಯಾವ ರೀತಿಯ ತೋಟವನ್ನು ಆಯ್ದುಕೊಳ್ಬೇಕು, ಇಂತಹ ಬಗ್ಗೆಗಳಿಗೆ ನಾವು ಗಮನವನ್ನು ಕೊಟ್ಟರೆ ಒಂದು ಒಳ್ಳೆಯ ತೋಟವನ್ನು ಸುಲಭದಲ್ಲಿ ಮಾಡಬಹುದು.
ಕೆಲವೇ ಕಳಪೆ ಗಿಡಗಳನ್ನು ನಮ್ಮ ತೋಟದಲ್ಲಿ ನೆಟ್ಟುಬಿಟ್ರೆ ನಾವು ಅಡಿಪಾಯವನ್ನು ಗಟ್ಟಿ ಮಾಡದೆ ಮನೆ ಕಟ್ಟಿದ ಹಾಗೆ ಅಂತ ಹೇಳ್ಬೋದು. ಹಾಗಾಗಿ ನಾವು ಆದಷ್ಟು ನಮಗೆ ಬೇಕಾದ ಗಿಡಗಳನ್ನು ನಾವೇ ಒಳ್ಳೆಯ ತೋಟಕ್ಕೆ ಹೋಗಿ ಆರಿಸಿ ನಾವು ಗಿಡ ಮಾಡಿ ತೋಟ ಮಾಡಿದರೆ 100ಕ್ಕೆ 100 ಭಾಗದಷ್ಟು ನಮ್ಮಲ್ಲಿ ಕೂಡ ಒಳ್ಳೆಯ ಇಳುವರಿ ಬರ್ಬೋದು. ಹಾಗಂತ ಹೆಚ್ಚಿನವರಿಗೆಲ್ಲ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡೋದು ಹೇಗೆ ಅಂತ ಗೊತ್ತೇ ಇಲ್ಲ. ಒಳ್ಳೆ ತುಂಬ ಅಡಿಕೆ ಇರುವಂಥ ನೋಡಿ, ಈ ಗಿಡದಲ್ಲಿ ಎಷ್ಟು ಅಡಿಕೆ ಇದೆ ಅಂತ ನೋಡಿ. ಹೆಚ್ಚಿನವರು ಇದರಿಂದಲೇ ಒಂದು ನಮಗೆ ಬೇಕಾದಷ್ಟು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡ್ತಾರೆ. ಒಂದೇ ಗಿಡದಿಂದ ಹೆಚ್ಚಿನ ಸಂಖ್ಯೆಯಿಂದ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡ್ತಾರೆ. ಹೀಗೆ ಮಾಡಿದಾಗ ಏನಾಗ್ತದೆ ಅಂತ ಹೇಳಿದರೆ, ಉದಾಹರಣೆಗೆ ನೋಡಿ, ಈ ಗಿಡದಲ್ಲಿ ಅತಿ ಹೆಚ್ಚಿದೆ, ಈ ಗಿಡದಲ್ಲಿ ಸ್ವಲ್ಪ ಕಮ್ಮಿ ಇದೆ ನೋಡಿ, ಈ ಗಿಡದಲ್ಲಿ ಮತ್ತು ಸ್ವಲ್ಪ ಕಮ್ಮಿ ಇದೆ ನೋಡಿ, ಈ ಗಿಡದಲ್ಲಿ ಇಲ್ಲವೇ ಇಲ್ಲ, ಪುನಃ ಈ ಗಿಡದಲ್ಲಿ ಇದೆ ನೋಡಿ, ಈ ಗಿಡದಲ್ಲಿ ಇದೆ ನೋಡಿ. ನಾವೇನು ಮಾಡಿ ನೋಡಿ, ಈ ಗಿಡದಲ್ಲೂ ಇದೆ. ಒಂದು ಒಳ್ಳೆಯ ತೋಟ ಹೇಗಿರ್ತದೆ ಅಂತ ಹೇಳಿದರೆ, 100 ಗಿಡದಲ್ಲಿ 70 ಗಿಡದಲ್ಲಿ ಒಳ್ಳೆಯ ಇಳುವರಿ ಇದ್ದು, ಒಂದು 10-20 ಗಿಡದಲ್ಲಿ ಸಾಧಾರಣ, ಒಂದು 10 ಗಿಡದಲ್ಲಿ ಇಲ್ಲವೇ ಇಲ್ಲ, ಒಂದು ಅಡಿಕೆನೂ ಇರುವುದಿಲ್ಲ. ಇದು ಒಂದು ಒಳ್ಳೆಯ ತೋಟದ ರೀತಿಯಲ್ಲಿ ಇರ್ತದೆ. ಆದರೆ ನಾವು ನಮಗೆ ಒಂದು 100 ಬಿತ್ತನೆ ಬೀಜ ಬೇಕಿದ್ದರೆ ನಾವು ಈ ಒಂದೇ ಗಿಡದಿಂದ 100ನ್ನು ಆಯ್ದುಕೊಂಡ್ರೆ ಈ ಪರಾಗಸ್ಪರ್ಶ ಅಂತ ಒಂದಿದೆ. ಯಾವುದೇ ಗಿಡದಲ್ಲೂ ಕಾಯಿಗಳಾಗಬೇಕಾದ್ರೆ ಪರಾಗಸ್ಪರ್ಶ ಆಗಬೇಕು. ಗಂಡು ಹೂವಿನ ಪರಾಗ ಹೆಣ್ಣು ಹೂವಿನ ಸಂಪರ್ಕಕ್ಕೆ ಬಂದರೆ ಮಾತ್ರ ಅದು ಫಲಿತಗೊಂಡು ಅಡಿಕೆ ಆಗಿ ಅಥವಾ ಯಾವುದೇ ಫಲವಸ್ತು ಆಗ್ತದೆ. ನಾವು ಈ ಗಿಡದಿಂದ ಆಯ್ಕೆ ಮಾಡಿದರೆ ಇದಕ್ಕೆ ಪರಾಗ ಎಲ್ಲಿಯಾದರೂ ಈ ಒಂದು ಅಡಿಕೆ ಆಗದಂತಹ ಈ ಗಿಡದಿಂದ ಆಗಿದ್ದರೆ, ಪರಾಗಸ್ಪರ್ಶ ಆಗಿದ್ದರೆ ಇದರಲ್ಲಿ ಹಿಂಗಾರ ಬಂದಿರ್ತದೆ. ಆದರೆ ಅದರ ಗುಣಲಕ್ಷಣದಿಂದಾಗಿ ಅದರಲ್ಲಿ ಯಾವುದೇ ಅಡಿಕೆ ಹಿಡಿಯುವುದಿಲ್ಲ, ನಿಲ್ಲುವುದಿಲ್ಲ. ಹೀಗಾದಾಗ ಏನಾಗ್ತದೆ ಅಂತ ಹೇಳಿದರೆ, ಇದರ ಗಂಡು ಹೂವಿನ ಪರಾಗ ಈ ಅಡಿಕೆಗೆ ಬಿದ್ದಿದ್ದರೆ ಇದರಲ್ಲಿ ಆ ಗಿಡದ ಲಕ್ಷಣಗಳೇ ಬಂದಿರ್ತದೆ. ಹಾಗಾಗಿ ನಾವು 100 ಅಡಿಕೆ ಬಿತ್ತನೆ ಬೀಜವನ್ನು ಇದೇ ಒಂದೇ ಗಿಡದಿಂದ ಆಯ್ಕೆ ಮಾಡಿದರೆ ನಮ್ಮ ತೋಟದಲ್ಲಿ ನಾವು ಅದನ್ನು ನೆಟ್ಟಾಗ ಈ ಗಿಡದ ಲಕ್ಷಣಗಳೇ ಬಂದಿರ್ತದೆ. ಹಾಗಾದಾಗ ನಾವು ಎಷ್ಟೇ ಒಳ್ಳೆಯ ತೋಟದಿಂದ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿದರೂ ಕೂಡ ನಮ್ಮ ತೋಟದಲ್ಲಿ ಇಳುವರಿ ಬರಬೇಕಂತ ಇಲ್ಲ. ಇದು ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕಾದಂಥ ವಿಷಯ ಸ್ನೇಹಿತರೆ. ಹಾಗಾದರೆ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿಕೊಳ್ಳುವುದು ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ, ಈ ಅಡಿಕೆ ಗಿಡದಲ್ಲಿ ಸಾಧಾರಣ ಅಡಿಕೆ ಇದೆ, ಇದರಲ್ಲಿ ತುಂಬ ಕಮ್ಮಿ ಇದೆ, ಇದರಲ್ಲೂ ಒಳ್ಳೆಯ ಅಡಿಕೆ ಇದೆ. ನೋಡಿ, ಇದರಲ್ಲೂ ಒಳ್ಳೆಯ ಅಡಿಕೆ ಇದೆ. ಹೆಚ್ಚಿನ ಗಿಡದಲ್ಲಿ ಒಳ್ಳೆಯ ಅಡಿಕೆ ಇರುವಂಥ ಕಾರಣ ಇದು ಒಂದು ಒಳ್ಳೆಯ ತೋಟ ಅಂತ ಹೇಳಬಹುದು. ನಾವು ಬಿತ್ತನೆ ಬೀಜಕ್ಕೆ ಆಯ್ಕೆ ಮಾಡುವಾಗ ಏನು ಮಾಡಬೇಕಂತ ಹೇಳಿದರೆ, ಬಿತ್ತನೆ ಬೀಜವನ್ನು ಕೊಯ್ಲು ಮಾಡುವ ಸಂದರ್ಭದಲ್ಲಿ ನಾವು ಆಯ್ಕೆಯನ್ನು ಮಾಡಿಕೊಳ್ಬಾರ್ದು. ನಾವು ಕೊಯ್ಲಿಗಿಂತ ಒಂದು 4 ದಿನ ಮೊದಲು ಬಂದು ನೋಡಿ, ಅಡಿಕೆ ಹಣ್ಣಾಗುವಾಗ ಎಲ್ಲ ಹೀಗೆ ಬಿದ್ದಿರ್ತದೆ ನೋಡಿ, ಹಣ್ಣಾಗುವಾಗ ನೆಲಕ್ಕೆ ಬೀಳ್ತದೆ. ಈ ಸಂದರ್ಭದಲ್ಲಿ ನಾವು ಬಂದು ಈ ಒಳ್ಳೆಯ ತೋಟದಿಂದ ಎಲ್ಲ ಅಡಿಕೆ ಗಿಡಗಳಿಂದಲೂ 3-4 3-4 ಆರಿಸಿಕೊಳ್ಬೇಕಾಗ್ತದೆ. ನೋಡಿ, ಇದರಲ್ಲಿ ಒಳ್ಳೆಯ ಅಡಿಕೆ ಇದೆ ನೋಡಿ, ಇದರಿಂದಲೂ ಒಂದು 10 ಬೀಜ, ನಮಗೆ ಒಂದು 100 ಅಡಿಕೆ ಬಿತ್ತನೆ ಬೀಜ ಬೇಕಿದ್ದರೆ ಇದರಿಂದ ಒಂದು 5 ಬಿತ್ತನೆ ಬೀಜವನ್ನು ತೆಗೆದುಕೊಳ್ಳೋದು. ಆಮೇಲೆ ಈ ಗಿಡದಲ್ಲಿ ಹಣ್ಣಾಗಿದ್ದರೆ ನೋಡಿ, ಹಣ್ಣಾಗಿದೆ, ಇದರಿಂದಲೂ ಒಂದು 3-4 ತೆಗೆದುಕೊಳ್ಳೋದು. ಆಮೇಲೆ ಈ ನೋಡಿ, ಈ ಅಡಿಕೆಯಲ್ಲಿಯೂ ಹಣ್ಣಾಗಿದೆ, ಇದರಿಂದಲೂ ನೋಡಿ ಬಿದ್ದಿದೆ, ಹಣ್ಣು ಅಡಿಕೆ ಬಿದ್ದಿದೆ, ಇದರಿಂದಲೂ ಒಂದು 3-4 ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿಕೊಳ್ಳೋದು. ನೋಡಿ, ಇದರಲ್ಲೂ ಹಣ್ಣಾಗಿದೆ, ಇದರಿಂದಲೂ ಒಂದು 3-4 ಬಿತ್ತನೆ ಬೀಜವನ್ನು ನಾವು ನೋಡಿ ಬಿದ್ದಿದೆ ಆಯ್ದುಕೊಳ್ಳೋದು. ಹೀಗೆ ಈ ತೋಟದಲ್ಲಿರುವಂತಹ ಎಲ್ಲ ಗಿಡಗಳಿಂದಲೂ ಆದಷ್ಟು ಪ್ರಮಾಣದಲ್ಲಿ ಎಲ್ಲ ಎಷ್ಟು ಹಣ್ಣಾಗಿದೆ ಆ ಎಲ್ಲ ಗಿಡಗಳಿಂದಲೂ ಒಂದು 3-4 3-4 10 20 ಹೀಗೆ ಆಯ್ದುಕೊಂಡ್ರೆ ಎಲ್ಲ ಭಾಗದಿಂದಲೂ ನಾವು ಬಿತ್ತನೆ ಬೀಜವನ್ನು ಹೆಕ್ಕಿಕೊಂಡು, ನೆಲಕ್ಕೆ ಬಿದ್ದ ಅಡಿಕೆಯನ್ನು ಹೆಕ್ಕಿಕೊಂಡ್ರೆ ಈ ತೋಟದಲ್ಲಿರುವಂತಹ ಗುಣಲಕ್ಷಣಗಳ ತೋಟವೇ ನಮ್ಮಲ್ಲಿ ಕೂಡ ಆಗ್ತದೆ. ಯಾಕಂತ ಹೇಳಿದರೆ ನಿಮಗೆ ಮೊದಲೇ ಹೇಳಿದ್ದೆನು ನಾನು, ಪರಾಗಸ್ಪರ್ಶದಿಂದಾಗಿ ನಾವು ಕೆಲವೇ ಅಡಿಕೆ ಮರದಿಂದ ನೋಡಿ ಇದರಲ್ಲಿ ಒಳ್ಳೆಯ ಇಳುವರಿ ಇದೆ ನೋಡಿ ಹೇಗಿದೆ. 2000 ಅಡಿಕೆ ಇರ್ಬೋದು ಇದರಲ್ಲಿ ಒಂದರಲ್ಲಿ, ಅಷ್ಟು ಅಡಿಕೆ ಇದೆ ನೋಡಿ. ಇದರಲ್ಲೂ ಹಾಗೇನೆ ಒಂದು 2000 ಅಡಿಕೆ ಇರ್ಬೋದು ನೋಡಿ, ಇದರಲ್ಲೂ ಇದೆ ನೋಡಿ, ಇದರಲ್ಲೂ ಇದೆ. ಆದರೆ ನೀವು ಇದರಲ್ಲಿ ಇದೆ ಅಂತ ಹೇಳಿ ಇದರ ಪಕ್ಕದ ಗಿಡದಲ್ಲಿ ಸಾಧಾರಣ ಇರ್ತದೆ ನೋಡಿ, ಆ ಗಿಡವನ್ನು ನೋಡಿ ಅಲ್ಲಿಲ್ಲ. ಆದರೆ ಅದರ ಹಿಂಗಾರದಲ್ಲಿ ಗಂಡು ಹೂ ಇರುವ ಕಾರಣ ಅದರ ಲಕ್ಷಣ ಈ ಅಡಿಕೆಗೆ ಬರುವ ಸಾಧ್ಯತೆ ತುಂಬ ಇರ್ತದೆ. ಹಾಗಾಗಿ ನಾವೇನು ಮಾಡಬೇಕಂತ ಹೇಳಿದರೆ, ನಮ್ಮ ತೋಟದಲ್ಲೂ ಒಳ್ಳೆಯ ಇಳುವರಿ ಬರಬೇಕಾದ್ರೆ ಹೆಚ್ಚಿನ ಎಲ್ಲ ಅಡಿಕೆ ಗಿಡದಲ್ಲೂ ಹಣ್ಣಾಗುವ ಸಂದರ್ಭಕ್ಕೆ ನಾವು ಕಾದು ಅವರ ತೋಟಕ್ಕೆ ಹೋಗಿ ಅಲ್ಲಿ ಬಿದ್ದಿರುವಂತಹ ಎಲ್ಲ ಗಿಡಗಳಿಂದಲೂ ಆಯ್ಕೆ ಮಾಡಿದರೆ ಖಂಡಿತವಾಗಿಯೂ ನಮ್ಮ ತೋಟದಲ್ಲಿ ಕೂಡ ಒಂದು ಒಳ್ಳೆಯ ತೋಟದ ಗುಣಲಕ್ಷಣಗಳು ಬಂದು ಒಂದು ಉತ್ತಮ ತೋಟವಾಗಿ ನಮ್ಮ ಅಡಿಕೆ ತೋಟ ಮಾರ್ಪಾಡಾಗ್ತದೆ.
ಸ್ನೇಹಿತರೆ, ಇದನ್ನು ಇನ್ನೂ ಸರಳವಾಗಿ ಹೇಳುವುದು ಹೇಗೆ ಅಂತ ಹೇಳಿದರೆ, ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡುವ ತೋಟಕ್ಕೆ ತಾಯಿ ತೋಟ ಅಂತ ಹೇಳಬಹುದು. ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ, ಹೆಚ್ಚಿನವರು ತಾಯಿ ತೋಟದ ಅಡಿಕೆ ಕೊಯ್ಲು ಮಾಡುವ ಸಂದರ್ಭದಲ್ಲಿ ಆ ತೋಟಕ್ಕೆ ಹೋಗಿ ಜಾಸ್ತಿ ಗೊನೆ ಇರುವಂತಹ ಒಂದೆರಡು ಅಡಿಕೆ ಗಿಡಗಳಿಂದಲೇ ನಾವು ಒಂದು 100 ಅಡಿಕೆ ಬಿತ್ತನೆ ಬೀಜವನ್ನು ಆಯ್ದುಕೊಳ್ತೇವೆ. ಈ ಕ್ರಮ ತಪ್ಪು. ನಾವು ಹೆಚ್ಚಿನ ಎಲ್ಲ ಅಡಿಕೆ ಮರಗಳಿಂದಲೂ ಬಿದ್ದಂತಹ ಅಡಿಕೆಯನ್ನು 1, 2, 5, 6 ಹೀಗೆ ನಾವು ಒಟ್ಟುಗೂಡಿಸಿ ನಾವು ಒಂದು 100 ಅಡಿಕೆ ಬೀಜವನ್ನು ಆಯ್ದುಕೊಂಡ್ರೆ ಆ ತೋಟದ ಎಲ್ಲ ಗುಣಲಕ್ಷಣಗಳು ಆ 100 ಅಡಿಕೆಯಲ್ಲಿ ಇರ್ತದೆ. ನಾವು ಕೆಲವೇ ಮರಗಳಿಂದ ಆಯ್ದುಕೊಂಡ್ರೆ ನಮ್ಮ ಸೋಲಿಗೆ ಎಲ್ಲಿಯಾದರೂ ಅಡಿಕೆ ಹಿಡಿಯದಂತಹ ಗಿಡಗಳಿಂದ ಅದಕ್ಕೆ ಪರಾಗಸ್ಪರ್ಶ ಆಗಿದ್ರೆ ಆ ಅಡಿಕೆ ಆಗದಂತಹ ಲಕ್ಷಣಗಳೇ ನಮ್ಮ ಎಲ್ಲ 100 ಬೀಜದಲ್ಲಿ ಇರುವ ಕಾರಣ ಒಂದು ಕಳಪೆ ತೋಟ ನಮ್ಮ ಆಗುವ ಸಾಧ್ಯತೆ ಇರ್ತದೆ.
ಸ್ನೇಹಿತರೆ, ಅಡಿಕೆ ಕೃಷಿಯ ಬಗ್ಗೆ ಇಂತಹ ಮಾಹಿತಿ ನಿಮಗೆ ಎಲ್ಲಿಯೂ ಸಿಗುವುದಿಲ್ಲ. ನಾನು ವೈಜ್ಞಾನಿಕವಾಗಿ ಮಾಹಿತಿಯನ್ನು ಹೇಳ್ತಾ ಇದ್ದೇನೆ. ನನ್ನ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಚಾನಲನ್ನೊಂದು ಸಬ್ಸ್ಕ್ರೈಬ್ ಮಾಡಿಬಿಡಿ. ನಮಗೂ ಒಂದು ಅದರಿಂದ ಪ್ರೋತ್ಸಾಹ ಸಿಗ್ತಾ ಅಂತಾಗ್ತದೆ. ಹಾಗೆಯೇ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.